ಮಾಡ್ಕೊಂಡೆ. ಮುರಳಿ ಮನೋಹರ್ ಮುರಳಿ ಮನೋಹರ್
ಹೋ, ಮುರಳಿ ಮನೋಹರ.
ಮುರಳಿ ಮನೋಹರ ಮುರಳಿ ಮನೋಹರ್ ಬಂದಿದ್ದಾರೆ.
ಹಾ ಹಾ.
ಮುರಳಿ ಮನೋಹರ್ ಮತ್ತು
ಅಮ್ಮಮ್ಮ ಕೇಳಿತು ಕೇಳಿತು. ಎಂತದ್ದು? ಮುರಳಿ ಮನೋಹರ ಅಂತೆ.
ಮಾತನಾಡಲಿಲ್ಲ ಬಾರೆ ಬಾರೆ ಮನೆ ಹೋಗುವ ಮಾತನಾಡುತ್ತಾ.
ಆತ್ಮೀಯ, ಅವಸರ ಅವಸರದಿಂದ ಹೊರಟು ಬಂದು ತ್ವರಿತಗತಿಯಲ್ಲಿ.
ಓ ಕೃಷ್ಣಯ್ಯ ನಿಂತಿದ್ದೇವೆ.
ಹೌದಾ?
ಹೌದು, ಸಮಯ ಏನು ಒಳ್ಳೆ ಬಂದಿದ್ದು.
ನೋಡು, ಸಂಜೆ ಸಮಯ. ಹೌದಲ್ವಾ?
ಹೌದು, ಸತ್ಯಭಾಮ ನಿಲಯ
ಅದದ ಅದು ನೀನು ಸತ್ಯಭಾಮ ನಿಲಯ.
ನಿಲಯ.
ಹೌದು.
ದೇವರೇ, ಮನೆಯೆಲ್ಲ ನೋಡು ಮಾದೆ, ಅಂಗಳ ಎಲ್ಲ ಯಾವ ರೀತಿ ಕಸ ಹಾಸ್ಕೊಂಡುಂಟು, ಸ್ವಚ್ಛವಾಗಿ ಇಲ್ಲಲ್ಲ.
ಏನ? ಅಂದ್ರೆ ಅಂದ್ರೆ ಸ್ವಚ್ಛವಾಗಿಲ್ವಾ? ಸರಿ ನೋಡ, ರಾತ್ರಿಯ ಸಮಯ ನಿನಗೆ ಸರಿ ಕಾಣುದಿಲ್ಲ ಅಂತ ಹೇಳು.
ಸ್ವಚ್ಛವಾಗಿ ಉಂಟಾ? ಓ, ಬೆಳಕು ಕಡಿಮೆ ಆಯ್ತು.
ಹಾ ಹೌದಾ? ಹಾಗಾಗಿ ಯಾವ ಕಾರಣಕ್ಕೂ ಸ್ವಚ್ಛತೆಗೆ ಯಾವ ಕೊರತೆಯೂ ಇಲ್ಲ. ಯಾರು ಹೇಳವಳು? ಸತ್ರಾರ್ಜಿತನ ಮಗಳು ಅಲ್ವಾ?
ಮತ್ತೆ ಹೌದು.
ಹಾಗಾಗಿ ಏ,
ಓಯ್,
ಯಾರಾದ್ರೂ ಗಲಾಟೆ ಮಾಡುದು? ದೂರ ಹೋಗಿ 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 ಹೋಗಿ.
ಯಾಕೆ
ಯಾಕೆ ಗಲಾಟೆ ಮಾಡಿದ್ರೆ ತೊಂದರೆ ಏನು?
ಓ, ಅದೇ ಗಲಾಟೆ ಮಾಡಬಾರ್ದಂತೆ.
ಯಾಕೆ ಗಲಾಟೆ ಮಾಡಬಾರ್ದು?
ಸುಳ್ಳಲ್ಲ, ಯಾಕೆ ಗಲಾಟೆ ಮಾಡಬಾರ್ದು?
ಅಮ್ಮ ಮಲಗಿದ್ದಾರೆ.
ಅಯ್ಯೋ, ಗೊತ್ತಾಯ್ತಾ?
ಏನು?
ಇಲ್ಲಿ ಎಮ್ಮೆ ಮಲ್ಕೊಂಡು ಉಂಟಂತೆ.
ಹೋ ಆತ್ಮೀಯ, ಎಮ್ಮೆ ಮಲಗಿದ್ರೆ ನಾವು ಗಲಾಟೆ ಮಾಡಿದ್ರೆ ಏನು, ಮಾಡದೆ ಹೋದ್ರೇನು
ಗಲಾಟೆ ಮಾಡಿದ್ರೆ ಮತ್ತೊಂದು ನಿದ್ದೆ ಬರ್ತದೆ ಅದಕ್ಕೆ.
ಅಲ್ವಾ?
ಹೌದೌದು, ಸಮಸ್ಯೆ ಅಂತ ಇಲ್ಲ.
ಅಷ್ಟೇ, ಏನ್ ಸಮಸ್ಯೆ?
ಎಂತ?
ಎಮ್ಮೆ ಏ ಹಾಗಲ್ವಾ, ಯಾರೂ ಮಾತನಾಡಬೇಡಿ, ಅಮ್ಮ ಮಲಗಿದ್ದಾಳೆ ಅಂತಿರ್ಬೇಕು.
ಹಾ, ಓಹೋ ಹೋ, ಸುಳ್ಳಲ್ಲ, ಯಾರ್ದೋ ಸ್ವರ ಕೇಳ್ದಂಗುಂಟು ಮಲಯ.
ಈ ಸ್ವರ್ವ ಏ, ನೀನ್ ಯಾಕೆ ಗುಳಿ ತಿಂದರಾಗ ಮಾಡುದು?
ಕೃಷ್ಣಯ್ಯ, ಇದು ನಮ್ಮನೇದೆ, ಇದು ನಮ್ಮನೇದೆ.
ಆ ನಿಮ್ಮನೆದು ನಿಮ್ಮನೆದು ಅಂದ್ರೆ ಆ ಪ್ರಥಮ ರಾತ್ರಿಗೆ ಬೆಕ್ಕಿಗೆ ಹೊಡೆದದ್ದು ಇದೇ ಬೆಕ್ಕ ಇದು.
ಹೌದೌದು, ನಾ ಹೇಳಿಲ್ವಾ ಓಡ್ ಬಂದಿದ್ದಲ್ಲ ಇಲ್ಲಿ ಅಂತ? ಹೌದೌದು, ಇದೆ ಇದೆ.
ಆ ಹಾ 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 ಹಾ, ಹೌದಾ?
ಹೇಳುವ ಹೇಳುವ ನಾ ಹೇಳ್ತಿದ್ದಾರೆ. ಏ ಅಯ್ಯೋ,
ಏನು
ಏನ
ಎಲ್ಲೋದ್ಯೆ?
ಏನು
ಕಿವಿ ಕೇಳ್ತಾ ಉಂಟಾ?
ಕಿವಿ ಸರಿ ಉಂಟು.
ಬಾಗಿಲು ತೆಗಿರಿ.
ಬಾಗಿಲು ತೆಗಿಲಿಕ್ಕೆ ಆಗುದಿಲ್ಲ, ಬಾಗಿಲು ಗಟ್ಟಿ ಹಾಕೊಂಡಿದ್ದೇವೆ.
ಬಾಗಿಲು ತೆಗಿಲಿಕ್ಕಾಗದೆ ಇದ್ಮೇಲೆ ಮತ್ತೆ ಬಾಗಿಲು ಹಾಕೊಂಡದಂತಕ್ಕೆ. ಅದು ಬಾಗಿಲು ಮಾಡಿದ್ಯಾರದು?
ಅದಲ್ವಾ, ಅಗಲಿ ಹಾಕಿದೆ ಅಂತ ಹೇಳ್ತಾ ಇದ್ದಾರೆ.
ನೀವು ವಾಸುಕಿ ಅವ್ರ ಹತ್ರ ಹೇಳ್ಬೇಕಿತ್ತು, ಒಳ್ಳೆ ರೀತಿ ಮಾಡ್ಕೊಡ್ತಿದ್ರ.
ಹಾಗೆ ಇರ್ಬೇಕು ಬಹುಶಃ.
ಅಲ್ಲ, ನೀನ್ ಯಾಕೆ ಹೇಳಿ ನಿನ್ನವರಲ್ಲಿ?
ಹೇಳೇ ಇಲ್ಲ, ಅದೆಲ್ಲ ಸಮಸ್ಯೆ. ನಾವು ಬಾಗಿಲು ತೆಗೀರಿ ಅಂದ್ರೂ ತೆಗೆಯುವುದಿಲ್ಲ, ಅರ್ಥ ಆಯ್ತಾ?
ಯಾಕೆ ತೆಗೆಯುವುದಿಲ್ಲ? ಬಂದವರು ಯಾರು ಎನ್ನುವರ ಪರಿಚಯ ಅವರಿಗಾದ್ರೆ ಅವರು ಬಾಗಿಲು ತೆಗಿಬಹುದು.
ಹೌದೌದು,
ರಾತ್ರಿಯ ಸಮಯ ಹಾಗೆಲ್ಲ ಮನೆಯಲ್ಲಿದ್ದ ಹೆಂಗಸರು ಬಾಗಿಲು ತೆಗಿಬಹುದಾ?
ಆಗುದಿಲ್ಲ ಆಗುದಿಲ್ಲ.
ಅಲ್ವಾ?
ಹೌದೌದು,
ಹಾಗಾಗಿ ನಾವು ಬಂದಿದ್ದೇವೆ ಎನ್ನುವುದು ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಗೊತ್ತಾಗ್ಬೇಕು.
ಸ್ಪಷ್ಟ ತಿಳಿಬೇಕು ಅಂತಿದ್ರೆ ಗೋಪಾಲಕ ಬಂದಿದ್ದಾನೆ ಅಂತ ಹೇಳು.
ಈಗ ಬಾಗಿಲು ತೆಗಿತಾರೆ ಮತ್ತೆ.
ಮತ್ತೆ
ಏ ಎಲ್ಲೋದೆ?
ಎಂತ? ಇಲ್ಲೇ ಇದ್ದೇನೆ.
ಕಿವಿ ಕೇಳ್ತಾ ಉಂಟಾ?
ಕಿವಿ ಸರಿ ಉಂಟು.
ಬಂದದ್ದು ಯಾರು ಅಂತ ಮಾಡ್ಕೊಂಡೆ?
ಯಾರಾದ್ರೂ ನನಗೇನು?
ಗೋಪಾಲ ಗೋಪಾಲ ಗೋಪಾಲ, ಬಾಗಿಲು ತೆಗಿರಿ ಬಾಗಿಲು ತೆಗಿರಿ.
ಸರಿ ಬಿಡಿಸಿ ಹೇಳ.
ಗೋಪಾಲ ಬಂದಿದ್ದಾನೆ, ಬಾಗಿಲು ತೆಗಿರಿ.
ಅಮ್ಮನ ಹತ್ರ ಹೇಳ್ತೇನೆ. ಅಮ್ಮಮ್ಮ, ಅಮ್ಮಮ್ಮ, ಅಮ್ಮ, ಗೋಪಾಲಕರು ಬಂದಿರಂತೆ, ಬಾಗಿಲು ತೆಗಿಬೇಕಂತೆ,
ಅಮ್ಮಮ್ಮನ ಎಂತಂತೆ? ಗೋಪಾಲಕರು, ಗೋಪಾಲಕರು ಅಂದ್ರೆ
ಬಾಗಿಲು ತೆಗಿಬೇಕಂತೆ.
ಅವ್ರು ಯಾಕೆ ಮಾತಾಡ್ತಾ ಇಲ್ಲ?
ಗೋಪಾಲಕರು ಅಂದ್ರೆ ಅವ್ರು ತಿಳ್ಕೊಳ ದನ ಕಾಯುವ ಅಂತೇಳಿ.
ಗೋಪಾಲಕರಂದ್ರೆ ಅವ್ರು ತಿಳಿದದ್ದು ಹೇಗೆ ಎನ್ನುವ ಕಾರಣಕ್ಕಾಗಿ
ದನ ಕಾಯುವರಿಗೆ ಇಲ್ಲಿ ಅಂತ ಕೆಲಸ? ಯಾಕೆಂದ್ರೆ ಇಲ್ಲಿ ಇದ್ದದ್ದೆಲ್ಲ ಎಮ್ಮೆ ಅಲ್ಲ, ಹಾಗಾದ್ರೆ ದನ ಕಾಯುವ ಕೆಲಸ ಇಲ್ಲ, ಗೊತ್ತಾಗ್ಲಿಲ್ಲ ಅವರಿಗೆ.
ಇಲ್ಲ ಅಂತ. ಅದು ಗೊತ್ತಾಗದೆ ಹೋದ್ರೆ ಒಂದ್ ಕೆಲಸ ಮಾಡುವ, ಇನ್ನೂ ಸ್ಪಷ್ಟ ಗೊತ್ತಾಗಬೇಕು ಅಂತಿದ್ರೆ ಚಕ್ರಧರ ಬಂದಿದ್ದಾನೆ ಅಂತ ಹೇಳು.
ಈಗ ಬೇಡ ಅಂದ್ರೂ ಬಾಗಿಲು ತೆಗಿತಾರೆ.
ಮತ್ತೆ
ಏ ಎಲ್ಲೋದೆ?
ಏನು ಕೇಳ್ತಾ ಉಂಟು.
ಕೇಳ್ತಾ ಉಂಟಾ? ಬಂದದ್ದು ಯಾರು ಅಂತ ಮಾಡ್ಕೊಂಡೆ?
ಯಾರು?
ಚಕ್ರ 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 ಇಲ್ಲ, ಚಕ್ರಧರ ಚಕ್ರಧರ ಬಂದಿದ್ದಾರೆ, ಬಾಗಿಲು ತೆಗಿರಿ ಬಾಗಿಲು ತೆಗಿರಿ.
ಎಂತದ ಚಕ್ರ ಚಕ್ರ? ಹಾ, ಚಕ್ರಧರ.
ಹೇಳ್ತೀನಿ. ಅಮ್ಮಮ್ಮ, ಚಕ್ರಧರವರು ಬಂದಿದ್ದಾರಂತೆ, ಬಾಗಿಲು ತೆಗಿಬೇಕಂತ ಹೇಳ್ತಿದ್ದಾರೆ.
ಏನೇ ಚಕ್ರಧರ್ನ? ಈ ಚಕ್ರಿ ಅಂತ ಹೇಳಿದ್ರೆ ಮಣ್ಣು ಮಡಿಕೆ ಮಾಡುವುದಲ್ವೇನೆ? ಆ ಆದ್ದರಿಂದ ಇಲ್ಲಿ ಮಡಿಕೆ ಬೇಡ ನಮಗೆ, ಮಣ್ಣಿನ ಪಾತ್ರೆ ಬೇಡ. ಇಲ್ಲಿರುವುದೆಲ್ಲ ಬೆಳ್ಳಿ ಬಂಗಾರದ ಪಾತ್ರೆಗಳೇ. ಮುಂದೆ ಹೋಗ್ಲಿಕ್ಕೆ ಹೇಳೆ.
ನಮ್ಮಲ್ಲಿ ಬೇಕಾದಷ್ಟು ಬೆಳ್ಳಿ ಬಂಗಾರದ ಪಾತ್ರೆಗಳು ಉಂಟಂತೆ, ಮಣ್ಣಿನ ಮಡಕೆ ಬೇಡಂತೆ. ಮುಂದೆ ಹೋಗಿ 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 ಹೋಗಿ.
ಆಯ್ತಾ? ಏನ್ ಹೇಳಿದ್ರು ಅವರೀಗ?
ಇವರು ನಾವು ಚಕ್ರಧರ ಅಂದ್ರೆ ಮಣ್ಣಿನ ಮಡಿಕೆ ಮಾಡೋರಂತೆ.
ಅಂದ್ರೆ ಕುಂಬಾರರು ನಾವು ಅಂತ ಅಲ್ವಾ?
ಹೌದೌದು, ಇಲ್ಲೆಲ್ಲ ತಿನ್ನೋದು ಬಂಗಾರದ್ದೇ ಉಂಟಂತೆ, ಮಣ್ಣಿನ ಮಡಿಕೆ ಬೇಡಂತೆ ಇವರಿಗೆ.
ಹಾ, ಆದ್ರೆ ಅವರು ಒಂದು ಸತ್ಯ ತಿಳಿಬೇಕು, ಈಗ ಅಲ್ಲದೆ ಹೋದ್ರು ಕೊನೆಗಾಲಕ್ಕಾದ್ರೂ ಒಂದು ಮಣ್ಣಿನ ಮಡಿಕೆ ಬೇಕಾಗ್ತದೆ ಅನ್ನೋದು ಸ್ಪಷ್ಟ ಹೇಳಿದವರಿಗೆ ಅಲ್ವಾ?
ಏನು? ಹೌದಲ್ಲ, ನಾವೇ ಒಂದು ತಂದಿಟ್ಬಿಡುವ, ನಾವೇ ಒಂದು ತಂದಿಟ್ಬಿಡುವ. ಮತ್ತೆಂತ ಅವರಿಗೆ ಮತ್ತೆ ಅವ್ರು ಬೇಕು ಅವ್ರಿಗೆ
ತರ್ತಾರೆ ಅಂತ ಹೇಳಲಿಕ್ಕಿಲ್ಲ, ಅಷ್ಟೊತ್ತಿಗೆ ಹುಡುಕುದು ಬೇಡ.
ನಾವೇ ತಂದಿಡುವ, ಬೇಡ, ನಾವೇ ಒಂದು ತಂದಿರ್ತೇವೆ. ಗೊತ್ತು, ಇದು ಹೇಳ್ರು ಗೊತ್ತಾಗ್ಲಿಲ್ಲ.
ಒಂದು ಕೆಲಸ ಮಾಡು, ಅದು ಅಲ್ಲದೆ ಹೋದ್ರೆ ವೇಣುಗೋಪಾಲ ಬಂದಿದ್ದಾನೆ ಅಂತ ಹೇಳು, ಅಥವಾ ಮುರಳೀಧರ ಬಂದಿದ್ದಾನೆ ಅಂತ ಹೇಳು.
ಈಗ ಬಾಗಿಲು ತೆಗಿತಾನೆ. ಏ ಅಯ್ಯೋ, ಎಂತ ಸ್ವರ ಮಾರಾಯ.
ಏನು
ಏನಿಲ್ಲ, ಇದು ಬಂದದ್ದು ಯಾರು ಅಂತ ಗೊತ್ತಾಯ್ತಾ?
ಏನಾಯ್ತು ನಿನಗೆ? ಕೇಳಿದ್ರೆ ಗೊತ್ತಾಗ್ತದೆ.
ಹೇಳ್ತಾ ಹೇಳ್ತಾ
ನೀನೆಂತದ ಮಳೆಗಾಲದ ಹುಳದ ಮೇಲೆ ಬಿಸಿ ನೀರು ಬಿದ್ದಾಗ ಮಾಡ್ತೀವಿ.
ನಿಮ್ಗೆ ಗೊತ್ತಾಗ್ತಿತ್ತು.
ಏನು
ಪ್ರಥಮ ರಾತ್ರಿ ದಿವಸ ಓಡೋದವಳು ಅವಳು ಗೊತ್ತುಂಟ? ಈಗ ಸ್ವರ ಕೇಳಿದಾಗ ನನ್ನ ಅವಸ್ಥೆ ನಂಗೆ ಆಗ್ತಾ ಉಂಟು.
ರೋಮಾಂಚನ.
ಹೌದೌದು, ಎಂತದೋ ಒಂದು ಇದು.
ಆಗ್ಲಿ ಆಗ್ಲಿ.
ಬಂದವರು ಯಾರು ಅಂತ ಮಾಡ್ಕೊಂಡೆ? ಮುರಳಿ ಮನೋಹರ್ ರಾಜ್ಯ, ಮುರಳಿ ಮನೋಹರ್
ಹೋ, ಮುರಳಿ ಮನೋಹರ.
ಮುರಳಿ ಮನೋಹರ್, ಮುರಳಿ ಮನೋಹರ್ ಬಂದಿದ್ದಾರೆ.
ಹಾ ಹಾ
ಮುರಳಿ ಮನೋಹರ್ ಮತ್ತು
ಹೇಳ್ತೇನೆ ಅಮ್ಮಮ್ಮ.
ಕೇಳಿತು ಕೇಳಿತು. ಎಂತದ್ದು?
ಮುರಳಿ ಮನೋಹರ ಅಂತೆ.
ಹೌದಾ? ಮುರಳಿ ಅಂತ ಹೇಳಿದ್ರೆ ಆ ಬಿದಿರಿನ ಓಟೆಗೆ ಒಂದು ನಾಲ್ಕಾರು ರಂಧ್ರ ಮಾಡಿ ಊದುವುದಲ್ವೇನೆ?
ಹಾ
ಹೌದಲ್ವಾ?
ಅದೆಲ್ಲ ಊದುವುದು ಯಾಕಾಗಿ? ಹಾವು ಹಿಡಿಯುವುದಕ್ಕೆ.
ಥೋ,
ಏ, ಇಲ್ಲೆಲ್ಲ ಹಾವು ಹಿಡಿಯುವುದು ಬಿಡುವುದು ಯಾವುದು ಬೇಡ. ಮುಂದೆ ಹೋಗ್ಲಿಕ್ಕೆ ಕೇಳೆ, ಮುಂದೆ ಹೋಗ್ಲಿಕ್ಕೆ ಕೇಳೆ.
ಹಾವು ಹಿಡಿಯೋರು ಇಲ್ಲಿ ಬಂದು ಹಾವಾಡಿಸೋದು ಬೇಡಂತೆ, ಮುಂದೆ ಹೋಗ್ಬೇಕಂತೆ, ಮುಂದೆ ಹೋಗ್ಬೇಕಂತೆ. ಹೋಗಿ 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 ಹೋಗಿ.
ಗೊತ್ತಾಯ್ತಾ?
ಏನು?
ಮುರಳೀಧರ ಅಂದ್ರೆ ಪುಂಗಿ ಊದೋರು ಹಾವಾಡ್ಸೋರಂತೆ.
ಹಾ
ಇಲ್ಲೆಲ್ಲ ಹಾವು ಬಿಡುವುದು ಬೇಡಂತೆ, ಯಾಕೆಂದ್ರೆ ಬರೀ ಹೆಂಗಸರು ಮಕ್ಕಳು ಇದ್ದಾರಂತೆ, ಹೆದರ್ಕೊಳ್ತಾರಂತೆ ಅಂತ ಹೇಳುದು.
ಹಾ ಹ್ಮ್. ಏ, ಸಪ್ತಸ್ವರಗಳನ್ನ ಸೂಸುವಂತಹ ಮುರಳಿಯಲ್ಲಿ ಒಂದೇ ರೀತಿಯ ಸ್ವರ ತೋರಿಸುವಂತಹ ಅವ್ರು ಹೇಳಿದ್ದೆಲ್ಲಿ ಅಲ್ವಾ?
ಪುಂಗಿಯಲ್ಲಿ. ಹೌದು
ಬಿಡು, ಉದ್ದೇಶಪಟ್ಟೆ ಮಾಡ್ತಾ ಇದ್ದಾರೆ ಎನ್ನುವ ಹಾಗೆ ನನ್ನ ಕಲ್ಪನೆ.
ಹೌದಪ್ಪ.
ಆದ್ರಿಂದ ನಾವು ಸುಮ್ಮನಿರುವುದಲ್ಲ. ಆದ್ರೆ ಒಂದು ಆಶ್ಚರ್ಯ, ನಾನು ನಿನ್ನಲ್ಲಿ ಹೇಳಿದ್ರೆ ಇನ್ನೊಬ್ಬರು ಅವಳಲ್ಲಿ ಹೇಳ್ತಾ ಇದ್ದಾರೆ.
ಏನು? ಹೌದೌದು,
ಅಂದ್ರೆ ಮಧ್ಯವರ್ತಿಯಾಗಿ ಒಬ್ಬರು ಇದ್ದಾರೆ, ಹೌದಾ?
ಇದ್ದಾಳೆ. ಹಾ, ಅವಳದ್ದೇ ಸೆಂಟ್ರಲ್.
ಈ ಮಧ್ಯವರ್ತಿಗಳೇನಾದ್ರೂ ಮಧ್ಯ ವ್ಯವಸ್ಥೆ ಆದ್ರೆ
ಹಾ, ಅವಾಗ ನೇರ ಅವ್ರ ಎದುರಿಗೆ ನಿಮ್ಗೆ ಸಮಸ್ಯೆ ಆಗುದಿಲ್ಲ.
ಅಲ್ವಾ?
ಅರ್ಥ ಆಯ್ತು.
ಹಾಗಾಗಿ ಹೌದು, ಹೌದಲ್ಲ?
ಇವಳಿಗಲ್ವಾ? ಇವಳಿಗೆ ನಾ ವ್ಯವಸ್ಥೆ ಮಾಡ್ತೆ. ಹೌದೌದು,
ಇವಳಿಗೆ ನೀ ವ್ಯವಸ್ಥೆ ಮಾಡಿದ್ರೆ ನಾವು ಒಳಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದಲ್ಲ.
ಖಂಡಿತ.
ನಿರೀಕ್ಷೆ.
ಹೋಗಿ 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 ಹೋಗಿ. ಇನ್ನೊಂದ್ ಸ್ವಲ್ಪ ಬೀಸು, ಗಾಳಿ ಬೇಕು ಮರೈತಿ ಇವತ್ತು. ಎಷ್ಟು ಗಾಳಿ ಬಂದ್ರು ರಗಳೆ. ಅಪ್ಪ, ದೊಡ್ಡ ದೊಡ್ಡದು ಇಟ್ಕೊಂಡೆಲ್ಲ ತಿರ್ಗಿಸ್ತಾ ಇದ್ದಾರೆ. ನೀವೊಂದು ಸೆಂಟ್ರಲ್ಲಿ ಹೀಗಂದ್ರೆ
ಅದು ಅಭಿನಯ, ಗಾಳಿ ಬರ್ಲಿ ಅಂತ ಮಾಡಿದಲ್ಲ.
ಅಭಿನಯವಾ?
ಹೌದು.
ಚೆನ್ನಾಗಿದೆ, ಚೆನ್ನಾಗಿ ಮೂಡಿ ಬಂದಿದೆ ನಿಮ್ಮ ಅಭಿನಯ.
ಎಂತ
ಎಂತ ಇಲ್ಲ, ಎಂತ ಎಂತ ಹೀಗೆ ಎಂತ ಹೇಳ್ತೀನಿ ನಾನು.
ಎಂತ ಮತ್ತೆ ಆವತ್ತು ಹೋದ್ರೆ ಇವತ್ತು ಬರ್ತಿದ್ದೀರ್ವಾ?
ಯಾರು ಹೋದದ್ದು, ಯಾರು ಬಂದದ್ದು, ಯಾರು?
ನೀವೇ ಬಂದದ್ದು ಹೋದದ್ದು.
ಸುಮ್ಮನೆ ಇನ್ನೂ ಎಂತ ಸಿಟ್ಟ?
ಕೈಯೆಲ್ಲ ಮುಟ್ಟಿ ಮಾತಾಡ.
ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ, ಬಾರೆ ಬಾರೆ ಮನೆಗೆ ಹೋಗುವ ಮಾತನಾಡುತ್ತಾ.
ಮದುವೆಯಾಗಿ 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 3 ದಿನ ಮಾತನಾಡಲಿಲ್ಲ ಬಾರೆ, ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ ಬಾರೆ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತ, ಬಾ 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 ಬಾ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತ. ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ ಬಾರೆ, ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ ಬಾರೆ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತ, ಬಾರೆ ಮನೆಗೆ ಹೋಗುವ ಮಾತನಾಡುತ್ತ.
ಹೌದೇ?
ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ ಬಾರೆ, ಮಾವ ಮನೆಗೆ ಹೋಗುವ ಮಾತನಾಡುತ್ತ ಮಾತಾಡುತ್ತ.
ಮೈಯೆಲ್ಲ ಮುಟ್ಟಿ ಮಾತಾಡಿಸ್ಬೇಡಿ. ಹಾ, ಮೊದಲೇ ನನಗೆ ಸಿಟ್ಟು ಬಂದಿದೆ, ಸ್ವಲ್ಪ ದೂರ ನಿಂತು ಮಾತಾಡಿ ನೀವು.
ಎಂತ ಸಿಟ್ಟ? ನೀ ಬಾಯಿ ಬಿಟ್ಟು ಹೇಳಿದ ಮೇಲೆ ಗೊತ್ತಾದದ್ದು.
ಎಂತ ನೋಡ್ಬೇಡಿ ಹಾಗೆ ನನ್ನನ್ನು, ಹತ್ತಿರ ಬರಬೇಡಿ ನೀವು, ಅಲ್ಲಿ ನಿಂತ್ಕೊಳ್ಳಿ.
ಹತ್ತಿರ ಬರಬಾರ್ದು, ಹತ್ತಿರ ಬರಬಾರ್ದು.
ನಿಂತು ಮಾತಾಡಿ, ನನಗೆ ಕೇಳ್ತದೆ. ಹತ್ತಿರ ಬರಬಾರ್ದು, ದೂರ ನಿಲ್ಲಿ ಅಂತ ಹೇಳಿ.
ಯಾಕೆ? ದೂರವಾ?
ಹೌದು.
ದೇವ್ರೆ, ಮೊದಲೇ ಹೇಳುದಲ್ವಾ?
ಎಂತ ಯಾವ್ದು ಯಾವ್ದು?
ನನಗೂ ಎಂತ ಗೊತ್ತುಂಟು, ನೀ ಮನೆ ಬಿಟ್ಟು ಎಷ್ಟು ಸಮಯ ಆಯ್ತು, ಈ ದೂರ ಗೀರ ನಮ್ಗೇನ್ ಲೆಕ್ಕಾಚಾರ ಇರ್ತದ?
ನೀವೇನ್ ಲೆಕ್ಕಾಚಾರ ಹಾಕೊಂಡ್ರಿ?
ಹಾಗಿದ್ರೆ ಇನ್ನು 3 ದಿವಸ ಬಿಟ್ಟೆ ಮಾತಾಡೋದಾಯ್ತು.
ಸುಮ್ಮನೆ ಸ್ವಲ್ಪ, ಇಲ್ಲ ಸಲದೆಲ್ಲ ಹೇಳ್ಬೇಡಿ.
ಮತ್ತೆ
ಮಾತನಾಡುವಾಗ ಸ್ವಲ್ಪ ದೂರ ನಿಲ್ಲಿ, ಯಾಕೆ ನಿಮ್ಮನ್ನು ನೋಡಿದ್ರೆ ನನಗೆ ಸಿಟ್ಟು ಬರ್ತಾ ಉಂಟು ಅಷ್ಟೇ ಹೇಳಿದ್ದು.
ಓ, ಮಾತನಾಡುವಾಗ ದೂರ ಅಂತೇಳಿ. ಏನಾಯ್ತು ನಿನ್ನ ಅವಸ್ಥೆ
3 ದಿವಸ ನೀವು ಅಲ್ಲಿ 3 ತಿಂಗಳಾಯ್ತಲ್ವಾ ಮನೆಗೆ ಬರದೆ?
ಅಂತ ನಿಂಗೀಗ
3 ತಿಂಗಳಾಯ್ತಲ್ವಾ?
ಎಂತ ಹೇಳುದೇ ನೀನು?
ಎಂತ
3 ತಿಂಗಳ
ಎಂತ ಯೋಚನೆ ಮಾಡ್ಕೊಳ್ತೀರಾ ನೀವು?
ಪ್ರಥಮ ರಾತ್ರಿ ದಿವಸವೇ ಓಡ್ ಬಂದವಳು ನೀನು. ಈಗ ಕೇಳ್ರೆ 3 ತಿಂಗಳ ಹೇಳ್ತಾ ಇದ್ದೀಯ. ಸತ್ಯ ಹೇಳುವ,
ಎಂತ
ಇಲ್ಲಿ ಕೃಷ್ಣನ್ ಬಿಟ್ರೆ ಮತ್ತೆ ಯಾರು ಬರೋರಿಲ್ಲ. ಎಂತ ಆಯ್ತು ಸತ್ಯ ಹೇಳುವ?
ಎಂತ ನಾನೀಗ ಏನು 3 ತಿಂಗಳು ನನಗೆ ಆಗಿದೆ ಅಂತ ಹೇಳಿದ್ದ, ನೀವು ಬರದೆ 3 ತಿಂಗಳಾಯ್ತು ಮರರೆ.
ಆಗ ಇರ್ಲಿ ಬಿಡು, ಬಾರದೆ ಅಂತಲ್ಲ, ಮದುವೆಯಾಗಿ 3 ತಿಂಗಳಾದದ್ದು ಹೌದು, ನನಗೂ ಸರಿ ನೆನಪಿಲ್ಲ.
ಮತ್ತೆ ಹ್ಮ್ ಹ್ಮ್ ಹ್ಮ್
ಏನೋ ಪ್ರಥಮ ರಾತ್ರಿ ದಿನ ಹಾಗಾದದ್ದಲ್ವಾ, ಅದು ಹೇಳಿದ್ನಲ್ಲ, ಯಾವತ್ತು ಬೆಕ್ಕು ಬಂದು ಉಪದ್ರ ಕೊಡ್ತಿತ್ತು, ಬೆಕ್ಕು ಅಂತ ತಿಳ್ಕೊಂಡು ನಿಂಗೆ ಹೊಡೆದದ್ದೇ ಬಿಟ್ರೆ ನೀನು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಏನು?
ಇವತ್ತಾರು ಸಿಟ್ಟು ಮಾಡಬೇಡ, ಮನೆಗೆ ಹೋಗುವ.
ಹ್ಮ್ ಹ್ಮ್ ಬರುದಿಲ್ಲ ನಾನು, ಬರುದಿಲ್ಲ.
ಯಾಕೆ?
ನಿಮ್ಮ ಮೇಲೆ ನನಗೆ ಬೇಸರ ಆಗಿದೆ ಅಲ್ವಾ?
ಬೇಸರ ಕಾರಣ ಹೇಳದ್ನಲ್ಲ.
ನೋಡಿ, ಕೆಲವರು ಮದುವೆ ಅಂತ ಆಗ್ತಾರೆ. ಕೇವಲ ಮದುವೆ ಆಗಿದೆ ಅಂತ ಲೆಕ್ಕಾಚಾರ ತೋರಿಸ್ಲಿಕ್ಕೆ ಮಾತ್ರ ಮದುವೆ ಆಗ್ಬಾರ್ದು. ಮದುವೆ ಮೂರಕ್ಷರ ಏನೆಂಬುದು ನಾವು ತಿಳ್ಕೊಳ್ಬೇಕು. ಗಂಡ ಹೆಂಡತಿ ಅಂತ ಹೇಳಿದ್ರೆ ಹೇಗೆ ಬದುಕಬೇಕೆಂಬುದಾಗಿ ತಿಳ್ಕೊಳ್ಬೇಕು.
ಹೌದೌದು.
ನಾನು ಒಂದು ಹೊತ್ತು ಎರಡು ಮಾತಾಡ್ತೇನೆ, ನೀವು ಒಂದು ಹೊತ್ತು ಮೂರು ಮಾತಾಡ್ತೀರಾ.
ಹೌದೌದು.
ಅದನ್ನೇ ಮಾತನ್ನು ದೊಡ್ಡದು ಮಾಡ್ಕೊಳ್ಳೋದಿಲ್ಲ ನಾನು. ನಿಮ್ಮ ಜೊತೆ ಬದುಕುವುದು ಹೇಗೆಂಬುದಾಗಿ ನಾನು ಕಲ್ತ್ಕೊಂಡಿದ್ದೇನೆ. ಹಾಗಿರುವಾಗ ನಿಮ್ಮಲ್ಲಿ ನಾನು ಯಾವತ್ತಾದ್ರೂ ಸಿಟ್ಟು ಮಾಡಿಕೊಂಡದುಂಟಾ?
ಅಲ್ವಾ?
ಮತ್ತೆ
ಮತ್ತೆಂತ ಆಗಿದ್ರೆ ಹೋಗುವ ಬಾ. ಆದ್ರೂ ಒಂದು ತಲೆ ಬಿಸಿ, ಯಾಕೆಂದ್ರೆ ಆ ದಿನವೇ ನೀ ಸಿಟ್ಟು ಮಾಡ್ಕೊಂಡು ಬಂದೆಲ್ಲ, ನನಗೆ ಮತ್ತೇನು ಹೆದರಿಕೆ ಇಲ್ಲ.
ಏನ್?
ಎಲ್ಲಿಯಾದ್ರೂ ಮುಂದೆ ನಾನೆಲ್ಲಾದ್ರೂ ಸತ್ತೋದೆ ಅಂತಾದ್ರೆ
ಹಾಗೆ ಹೇಳ್ಬೇಡಿ ಸ್ವಾಮಿ, ಆ ಮಾತು ಕೇಳುವಾಗ ನನಗೆ ಬೇಸರ ಆಗ್ತಾ ಉಂಟು.
ನೀ ಏನ್ ಮಾಡ್ತೀ?
ಈಗ ನಾನು ಒಂದು ವೇಳೆ ಮಧ್ಯದಲ್ಲಿ ಒಂದು ವೇಳೆ ನಿಮ್ಮ ಪಾಲಿಗೆ ಹೇಗೆ ಕಷ್ಟ ಬಂತಂತಾದ್ರೆ
ನಾ ಸತ್ತೋದೆ ಅಂತಾದ್ರೆ
ನಾನು ನೇರವಾಗಿ ನನ್ನ ತಂಗಿ ಮನೆಗೆ ಹೋಗ್ತೇನೆ. ತಂಗಿ ಜೊತೆಯಲ್ಲಿ ಹಾಯಾಗಿ ಇದ್ಕೊಂಡು ಬಿಡ್ತೇನೆ ಸ್ವಾಮಿ.
ಆಗಲಿ, ಸಮಾಧಾನ ಆಯ್ತು.
ಬನ್ನಿ.
ನಾ ಸತ್ತೋದೆ ಅಂತ ನೀನು ನಿನ್ನ ತಂಗಿ ಜೊತೆ ಸಂಸಾರ ಮಾಡ್ತೀಯಲ್ಲ, ಹಾಗೆ ಬಾ ಹೋಗು.
ಹೌದು, ನಿಲ್ಲಿ ಸ್ವಾಮಿ. ನೀವು ಸತ್ತೋದ್ರೆ ನಾನು ನನ್ನ ತಂಗಿ ಮನೆಗೆ ಹೋಗ್ತೇನೆ. ಮತ್ತೆ ಪದದಲ್ಲಿ ಒಂದೇಳೆ ನಿಮ್ಮಿಂದ ಮೊದಲು ನಾನು ಸತ್ತು ಹೋದ್ರೆ ನೀವೇನ್ ಮಾಡ್ತೀರಾ ಸ್ವಾಮಿ?
ಹಾಗೆ ಹೇಳ್ಬೇಡ,
ಏನು
ನನಗಿಂತ ಮೊದಲೇ ನೀನೇ ಸತ್ತೋದ್ರೆ ಅಂತ ಹಾಗೆ ಹೇಳ್ಬೇಡ ಪ್ರಿಯತಮೆ. ನನಗೆ ಯಾರಿದ್ದಾರೆ ಹೇಳು? ನನ್ನವರು ಅಂತ ಯಾರು ಇಲ್ಲ, ಅಪ್ಪ ಅಮ್ಮ ಬಂಧು ಬಳಗ ಯಾರು ಇಲ್ಲ. ಇದ್ದದ್ದು ಅಂದ್ರೆ ನಿನ್ನ ತಂಗಿ. ನಿನ್ನ ತಂಗಿ ಜೊತೆಗೆ ಸಂಸಾರ ಮಾಡ್ತಾ ಬಿಟ್ರೆ ಇನ್ನೇನು ಮಾಡ್ಲಿ ನಾನು?
ಎಂತ ಹೇಳುದು ನೀವು?
ಮತ್ತು ಸಿಟ್ಟ ಸಿಟ್ಟು ಬೇಡ, ಏನು ಬೇಡ, ಬಾ ಹೋಗು.